ಅಂದರೆ ಯಾರು, ಗಾಯತ್ರಿ ಅಂದರೆ ಯಾರು, ಕೂಷ್ಮಾಂಡ ದೇವಿ ಅಂದರೆ ಯಾರು, ಹೀಗೆ ಎಲ್ಲ ದೇವಿಗಳನ್ನು ಪೂಜೆ ಮಾಡತಕ್ಕಂತಹ ನವರಾತ್ರಿಯ ಈ ಹಬ್ಬದಂದು ನೀವು ವಿಶೇಷವಾಗಿ ಪೂಜೆ ಮಾಡ್ತೀರಿ. ಯಾಕೆ? ಏನೋ ಒಂದು ನಿಮ್ಮಲ್ಲಿ ಶಕ್ತಿಯ ಕೊರತೆ ಇದೆ, ಆ ಶಕ್ತಿಯನ್ನು ತುಂಬಿಕೊಳ್ಬೇಕಾಗಿದೆ. ಆ ದೇವಿಯರನ್ನು ನೆನಪು ಮಾಡಿದಾಗ ನಿಮ್ಮ ಮನಸ್ಸಿನ ಇಷ್ಟ, ನಿಮಗೇನೇನು ಇಚ್ಛೆಗಳಿದೆ ಅವೆಲ್ಲವನ್ನು ಪೂರೈಕೆ ಮಾಡ್ತಾರೆ ದೇವಿಯರು ಅಂತ ನೀವೆಲ್ಲ ನಂಬಿಕೆ ಇಟ್ಕೊಂಡಿದ್ದೀರಿ. ವಾಸ್ತವಿಕವಾಗಿ ಯಾವ ದೇವಿ ಏನೇ ನಿಮಗೆ ಕೊಡ್ತಾರೆ, ಯಾವ ಶಕ್ತಿಯನ್ನು ಸಂಪಾದನೆ ಮಾಡ್ತಾರೆ, ಅದು ನಿಮಗೆಲ್ಲ ಕೊಡಮಾಡ್ತಾರೆ. ಆ ದೇವಿಯರ ವಿಶೇಷತೆಗಳನ್ನು ವರ್ಣನೆ ಮಾಡ್ತಾ ಈ ನವರಾತ್ರಿ ಹಬ್ಬ ಹೇಗೆ ಆಚರಣೆ ಮಾಡಬೇಕು, ಪ್ರತಿಯೊಂದು ಹಬ್ಬಗಳನ್ನು ಅರ್ಥ ಸಹಿತ ಆಚರಣೆ ಮಾಡಿದರೆ ಅದಕ್ಕೆ ಬೆಲೆ ಬರ್ತದೆ. ಅರ್ಥವಿಲ್ಲದೇ ನಾವು ಸುಮ್ಮನೆ ಒಂದು ವಾಡಿಕೆಗಾಗಿ ಸುಮ್ಮನೆ ಅವ್ರು ಹಂಗೆ ಮಾಡ್ತಾರಂತ ನಾವು ಹಿಂಗೆ ಮಾಡಿದ್ದೀವಿ ಅಲ್ಲ, ಅದನ್ನು ಅರ್ಥ ತಿಳ್ಕೊಂಡು ಆಚರಣೆ ಮಾಡೋದ್ರಲ್ಲಿ ನಿಜವಾಗಿಯೂ ನಿಮ್ಮೆಲ್ಲರ ಜೀವನದಲ್ಲಿ ಒಂದು ಹೊಸ ಬೆಳಕು ಬರ್ತದೆ. ಆ ಪ್ರಯುಕ್ತ ರಾಜಯೋಗಿನಿ ಬ್ರಹ್ಮಕುಮಾರಿ ನಾಗರತ್ನ ಅಕ್ಕನವರು ಬಾಗಲಕೋಟ್ ಇವರು ಈ ದೇವಿಯರ ಈ ಹಬ್ಬದ ನವರಾತ್ರಿ ಹಬ್ಬದ ರಹಸ್ಯವನ್ನು ವಿವರವಾಗಿ ಕೊಡ್ತಾರೆ. ಅವರಿಗೆ ನಾನು ಕೇಳ್ಕೊಡ್ತೀನಿ, ದೇವಿಯರ ವಿಶೇಷತೆಗಳನ್ನು, ನವರಾತ್ರಿ ಹಬ್ಬದ ರಹಸ್ಯವನ್ನು ವಿಸ್ತರಿಸಿ ಹೇಳಬೇಕಂತ ನಾನು ಕೇಳ್ಕೊಡ್ತೀನಿ.
ಓಂ ಶಾಂತಿ. ಎಲ್ಲರೂ ಹೇಳ್ರಿ, ಓಂ ಶಾಂತಿ,
ಓಂ ಶಾಂತಿ,
ಓಂ ಶಾಂತಿ,
ಓಂ ಶಾಂತಿ,
ಓಂ ಶಾಂತಿ.
ಓಂ ಶಾಂತಿ.
ನವರಾತ್ರಿ ಹಬ್ಬದ ನಿಮಿತ್ತವಾಗಿ ಆಯೋಜಿಸಿರುವಂತಹ ಈ ಚೈತನ್ಯ ದೇವಿಯರ ದರ್ಶನ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಪೂಜ್ಯ ಸ್ವಾಮೀಜಿಯವರೇ ಹಾಗೂ ಸುರೇಖ ಅಕ್ಕನವರೇ, ಪ್ರಕಾಶಣ್ಣವರೇ ಹಾಗೂ ಈ ವಡವಡಗಿ ಗ್ರಾಮದ ಎಲ್ಲ ಗುರು ಹಿರಿಯರೇ ಹಾಗೂ ಮಾತೆಯರೇ, ಮಕ್ಕಳೇ, ತಮ್ಮೆಲ್ಲರಲ್ಲಿಯೂ ವಂದಿಸಿ. ನಾವು ಭಾರತದಲ್ಲಿ ಒಂದು ಗೀತೆಯನ್ನು ಕೇಳ್ತೇವೆ, ಚಂದನ ಹೈ is Desh ಕಿ ಧರತಿ, ತಪೋಭೂಮಿ ಹರ ಗ್ರಾಮ ಹೈ, ಹರ್ ಬಾಲಾ ದೇವಿ ಕಿ ಪ್ರತಿಮಾ, ಬಚ್ಚಾ ಬಚ್ಚಾ ರಾಮ ಹೈ ಅಂತ. ಈ ಭಾರತ ಭೂಮಿಯ ಒಂದೊಂದು ಮಣ್ಣಿನ ಕಣನೂ ಕೂಡ ಚಂದನ ಇದ್ದಂತೆ, ಈ ಭಾರತ ಭೂಮಿಯ ಮೇಲಿರುವಂತಹ ಒಂದೊಂದು ಗ್ರಾಮನೂ ಕೂಡ ತಪಸ್ಸಿನ ಭೂಮಿ ಇದ್ದಂತೆ, ಭಾರತ ಭೂಮಿಯಲ್ಲಿರುವಂತಹ ಪ್ರತಿಯೊಂದು ಹೆಣ್ಣು ಮಗು ದೇವಿ, ಪ್ರತಿಯೊಂದು ಗಂಡು ಮಗ ರಾಮ ಇದ್ದಂತೆ. ಈ ಹಾಡನ್ನು ನಾವು ಕೇಳ್ತಾ ಬಂದಿದ್ದೀವಿ. ಯಾಕಂದರೆ ಈ ಭಾರತ ಪುಣ್ಯಭೂಮಿ, ದೈವಭೂಮಿ, ಮಾತೃಭೂಮಿ ಅಂತ ಮಹಿಮೆ ಮಾಡಲಾಗ್ತದೆ. ಈ ಭಾರತದಲ್ಲಿ ಅನೇಕ ಹಬ್ಬಗಳನ್ನು ಆಚರಣೆ ಮಾಡ್ತೀವಿ. ಮಕ್ಕಳೆಲ್ಲರೂ ಮಾತಾಡಬಾರ್ದು, ಕೈ ಕಟ್ಕೊಳ್ರಿ, ಬಾಯಿ ಮೇಲೆ ಬಟ್ಟಿಟ್ಕೊಂಡು ಕೊಡ್ರಿ, ಎಷ್ಟು ಶಾಣೆ ಇದೆ ನೋಡಿ. ಶಾಂತ ಕುಂತು ಕೇಳಬೇಕು.
ಮಹಾನವಮಿ ಹಬ್ಬವನ್ನು ಪ್ರತಿ ವರ್ಷವೂ ಆಚರಣೆ ಮಾಡ್ತೇವೆ. ಮಹಾನವಮಿಯ ಸಮಯದಲ್ಲಿ 9 ದಿನಗಳವರೆಗೆ ದೀಪವನ್ನು ಹಚ್ಚುತ್ತೀವಿ. ಅದಕ್ಕೆ ಏನಂತ ಹೇಳಲಾಗ್ತದೆ? ನಂದಾದೀಪ ಅಂತ ಹೇಳಲಾಗ್ತದೆ. ಯಾರು 2 ದಿನ, ಯಾರು 5 ದಿನ, ಯಾರು 9 ದಿನ ಮಡಿಯಿಂದ, ಶುದ್ಧತೆಯಿಂದ, ಸ್ವಚ್ಛತೆಯಿಂದ, ಪವಿತ್ರತೆಯಿಂದ ಇದ್ದು ದೇವಿಗೆ ದೀಪವನ್ನು ಹಾಕಲಾಗ್ತದೆ. ಹಾಗೂ ನವರಾತ್ರಿ ಅಂತ ಹೇಳಲಾಗ್ತದೆ. ರಾತ್ರಿ ಅಂತ ಯಾಕೆ ಹೇಳಲಾಗ್ತದೆ ಅಂದರೆ ಅಜ್ಞಾನದ ಅಂಧಕಾರದ ಕತ್ತಲೆಗೆ ರಾತ್ರಿ ಅಂತ ಹೇಳಲಾಗ್ತದೆ. ಈ ರಾತ್ರಿಯ ಸಮಯದಲ್ಲಿ ದೀಪವನ್ನು ಬೆಳಗಿಸ್ತೀವಿ. ಅಂದರೆ ಆ ದೀಪ 9 ದಿನಗಳವರೆಗೆ ನಿರಂತರವಾಗಿ ನಂದದೇ ಇರುವಂತಹ ನಂದಾದೀಪ, ನಿರಂತರವಾಗಿ ಆ ದೀಪ ಬೆಳಗ್ತಾ ಇರಬೇಕು ಅಂತ ಆ ದೀಪವನ್ನು ಮಾತೆಯರು ಮನೆಯಲ್ಲಿ ಕಾಯ್ತಾ ಇರ್ತಾರೆ. ಅಂದರೆ ಹಗಲು ರಾತ್ರಿ, ರಾತ್ರಿನೂ ಕೂಡ ಮಡಿಯಿಂದ ಇದ್ದು ಆ ದೀಪವನ್ನು ಕಾಯ್ತಾ ಇರ್ತಾರೆ. ಯಾಕಂದರೆ ಆ ದೀಪ ನಂದಾದೀಪ, ನಿರಂತರ ಉರಿಯುವಂತಹ ದೀಪ. ಇದರ ಅರ್ಥ ಏನು ಅಂತಂದರೆ, ಈ ಅಜ್ಞಾನದ ಅಂಧಕಾರದಲ್ಲಿ ಜ್ಞಾನದ ಜ್ಯೋತಿಯನ್ನು ಪರಮಾತ್ಮ ಬೆಳಗಿಸ್ತಾ ಇದ್ದಾರೆ. ಆ ಜ್ಞಾನ ಯಾವುದು ಅಂದರೆ, ನಾನು ಯಾರು, ಎಲ್ಲಿಂದ ಬಂದೆ, ಯಾತಕ್ಕಾಗಿ ಬಂದೆ, ನಾನು ಮಾಡಬೇಕಾಗಿರೋದೇನು, ನಾನು ಹೋಗುವುದು ಎಲ್ಲಿಗೆ. ಹಾಗೂ ಪರಮಾತ್ಮ ನಿರಾಕಾರ ಆಗಿರುವಂಥವನು, ಜಗತ್ತಿಗೆ ಒಬ್ಬನೇ ಇರುವಂಥವನು. ಆ ಪರಮಾತ್ಮನನ್ನು ಹಿಂದೂಗಳು ಶಿವ ಅಂತ ಕರೆದೀವಿ, ಮುಸ್ಲಿಂ ಧರ್ಮದಲ್ಲಿ ಅಲ್ಲ ಅಂತ ಕರೆದ್ರು, ಕ್ರಿಶ್ಚಿಯನ್ ಧರ್ಮದಲ್ಲಿ ಗಾಡ್ ಅಂತ ಕರೆದ್ರು, ಸಿಖ್ ಧರ್ಮದಲ್ಲಿ ಓಂಕಾರ ಅಂತ ಕರೆದ್ರು. ಅಂದರೆ ಇಡೀ ಜಗತ್ತಿಗೆ ಪರಮಾತ್ಮ ಒಬ್ಬಾತನೇ. ಜಗತ್ತು ಒಂದು, ಜಗತ್ತಿಗೆ ಮಾಲೀಕನು ಕೂಡ ಒಬ್ಬನೇ. ಆ ಪರಮಾತ್ಮನು ನಾವೆಲ್ಲ ಆತ್ಮಗಳಿಗೆ ತಿಳಿಸ್ಕೊಡ್ತಾರೆ, ಮಕ್ಕಳೇ ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಂಡು ನನ್ನ ಒಬ್ಬನನ್ನೇ ನೆನಪು ಮಾಡಿರಿ. ಯಾವಾಗ ನಾನು ಒಬ್ಬನನ್ನೇ ನೆನಪು ಮಾಡ್ತೀರೋ ಆಗ ನಿಮ್ಮ ಪಾಪಕರ್ಮಗಳು ನಾಶ ಆಗ್ತದೆ, ಪುಣ್ಯದ ಗಳಿಕೆ ಆಗ್ತದೆ. ಆದ್ದರಿಂದ ಪರಮಾತ್ಮನು ಕೊಡುವಂತಹ ಈ ಜ್ಞಾನದ ಜ್ಯೋತಿಯನ್ನು ನಿರಂತರವಾಗಿ ನಾವು ಬೆಳಗಿಸ್ಕೊಳ್ತಾ ಇದ್ದಾಗ ಸುಖ ಶಾಂತಿಯನ್ನು ಈ ಭೂಮಿಯ ಮೇಲೆ ಕಾಣೋದಕ್ಕೆ ಸಾಧ್ಯ ಆಗ್ತದೆ. ಆದರೆ ಇವತ್ತಿನ ಜಗತ್ತಿನಲ್ಲಿ ನಾವು ನೋಡ್ತಾ ಇದ್ದೀವಿ, ಇಡೀ ಜಗತ್ತಿನಲ್ಲಿ ಅನ್ಯಾಯ, ಅತ್ಯಾಚಾರ, ಕೊಲೆ, ಸುಲಿಗೆ, ಮೋಸ, ವಂಚನೆ ಎಲ್ಲವೂ ಅತಿಯಾಗ್ಬಿಟ್ಟದೆ. ಈ ಜಗತ್ತಿನಲ್ಲಿ ಯುದ್ಧ ಪ್ರಾರಂಭ ಆಗಿದೆ. ಈಗಾಗಲೇ ಒಂದನೇ ವಿಶ್ವ ಮಹಾಯುದ್ಧ ಆಗಿ ಹೋಗಿದೆ, ಎರಡನೇ ವಿಶ್ವ ಮಹಾಯುದ್ಧ ಆಗಿ ಹೋಗಿದೆ, ಮೂರನೇ ವಿಶ್ವ ಯುದ್ಧಕ್ಕಾಗಿ ತಯಾರಿ ನಡೆದಿದೆ. ಅಂದರೆ ಎಲ್ಲ ಕಡೆಗೂ ಇವತ್ತು ಜಗತ್ತಿನ ಪರಿಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ಮನುಷ್ಯ ಮನುಷ್ಯನಾಗಿರದೆ ಮನುಷ್ಯ ಪ್ರಾಣಿಗಿಂತ ಕನಿಷ್ಠ ಕರ್ಮವನ್ನು ಮಾಡ್ತಾ ಇದ್ದಾನೆ. ಎಲ್ಲ ಕಡೆಗೂ ದುಃಖ, ಅಶಾಂತಿ, ಹಿಂಸೆ, ಕೊಲೆ, ಸುಲಿಗೆ ಹೆಚ್ಚಾದಾಗ ಭಗವಂತ ಈ ಭೂಮಿಗೆ ಅವತರಿಸ್ತಾನೆ. ಪರಮಾತ್ಮ ನಮಗೆ ಜ್ಞಾನದ ಜ್ಯೋತಿಯನ್ನು ಬೆಳಗಿಸ್ತಾನೆ. ಆ ಜ್ಞಾನದ ಜ್ಯೋತಿಯನ್ನು ಬೆಳಗಿಸುವಂತಹ ಪ್ರತೀಕವೇ ನಂದಾದೀಪ ಅಂತ ಹೇಳಲಾಗ್ತದೆ. ಆ 9 ದಿನಗಳವರೆಗೆ ಏನು ದೀಪ ಹಾಕ್ತೀರಿ, ಘಟಸ್ಥಾಪನೆ ಅಂತ ಮಾಡ್ತೀರಿ. ಘಟಸ್ಥಾಪನೆ ಮಾಡಿ ಸಸಿಯನ್ನು ಹಾಕ್ತೀರಿ. ಜಗತ್ತಿನಲ್ಲಿ ಎಲ್ಲರೂ ಸಮೃದ್ಧಿಯಿಂದ ಇರಲಿ, ಮಳೆ ಬೆಳೆ ಎಲ್ಲವೂ ಸಕಲರಿಗೂ ಸಕಲವೂ ಸಿಗಲಿ ಅನ್ನುವಂಥದ್ದಕ್ಕಾಗಿ ಪ್ರಾರ್ಥನೆ ಮಾಡಿ ಆ ನಂದಾದೀಪದ ಜೊತೆಗೆ ಈ ಒಂದು ಘಟಸ್ಥಾಪನೆಯನ್ನು ಕೂಡ ಅವತ್ತಿನ ದಿವಸ ಮಾಡ್ತೇವೆ. ಯಾಕೆ ಅಂತಂದರೆ ಇದು ಪುರಾಣದಲ್ಲಿ ಬರ್ತದೆ, ದೇವಿಯರಿಗೆ ಅಂದರೆ ಎಲ್ಲದನ್ನೂ ದೇವಿಯರಿಗೆ ಬೇಡ್ತೀವಿ. ಏನು ಬೇಡ್ತೀವಿ? ಸುಖ ಕೊಡು, ಶಾಂತಿ ಕೊಡು, ವಿದ್ಯಾ ಕೊಡು, ಬುದ್ಧಿ ಕೊಡು, ಸಂಪತ್ತು ಕೊಡು, ಮಕ್ಕಳನ್ನು ಕೊಡು, ಎಲ್ಲವನ್ನೂ ಕೊಡು ಕೊಡು ಅಂತ ದೇವತೆಗಳಿಗೆ ದೇವಿಗೆ ಬೇಡ್ತೀವಿ. ಆದರೆ ಯಾತಕ್ಕೆ ಬೇಡ್ತೀವಿ ಅಂದರೆ ಅದನ್ನೆಲ್ಲ ನಾವು ಕಳ್ಕೊಂಡಿದ್ದೀವಿ. ಹಾಗೂ ದೇವಿಯರಿಗೆ ಹೇಳ್ತೀವಿ, ದೇವಿ ಅಸುರ ಸಂಹಾರಿಣಿ ಅಂತ, ಅಸುರರನ್ನು ನಾಶ ಮಾಡಿದಳು ಅಂತ. ಅದಕ್ಕೆ ಆ ದೇವಿ ಯಾರು ಅಂತಂದರೆ ಕಥೆಯಲ್ಲಿ ಬರ್ತದೆ, ಪುರಾಣದಲ್ಲಿ ಬರ್ತದೆ, ಈ ಭೂಮಿಯ ಮೇಲೆ ಇರುವಂತಹ ರಾಕ್ಷಸರು ದೇವತೆಗಳನ್ನೆಲ್ಲವೂ ತಮ್ಮ ಬಂದಿಗಳನ್ನು ಮಾಡಿಕೊಂಡಿದ್ರು. ಆಗ ದೇವತೆಗಳು ಶಿವನಿಗೆ ಹೋಗಿ ಪ್ರಾರ್ಥಿಸಿದರು, ಈ ರಾಕ್ಷಸರು ನಮಗೆ ಬಹಳ ಕಷ್ಟ ಕೊಡ್ತಾ ಇದ್ದಾರೆ, ಇವರಿಂದ ನಮ್ಮನ್ನು ಬಿಡುಗಡೆ ಮಾಡು, ಮುಕ್ತ ಮಾಡು ಅಂತ ಕೇಳಿದ್ರಂತೆ. ಆಗ ಶಿವನು ಶಕ್ತಿಯನ್ನು ಉತ್ಪತ್ತಿ ಮಾಡಿದ್ರಂತೆ, ಶಕ್ತಿಯ ನಿರ್ಮಾಣ ಮಾಡಿದ್ರಂತೆ. ಆ ಶಕ್ತಿ ಈ ಅಸುರರನ್ನು ನಾಶ ಮಾಡಿ ಈ ದೇವತೆಗಳನ್ನು ಮುಕ್ತ ಮಾಡಿದಳು ಅಂತ ಹೇಳ್ತಾರೆ. ಆ ಶಕ್ತಿ ಯಾರು, ಆ ಅಸುರರು ಯಾರು? ನಾವು ಮಾತಾಡಬಾರ್ದು ಮಕ್ಕಳು. ಈ ಅಸುರರು ಯಾರು ಅಂತಂದರೆ ನಾವು ನೋಡ್ತೇವೆ. ಈಗ ಅಸುರರನ್ನು ಯಾರು ನೋಡೀವಿ ಅಂತಂದರೆ ಸಿನಿಮಾದಲ್ಲಿ ನೋಡೀವಿ, ಕಥೆ ಪೌರಾಣಿಕ ಕಥೆಗಳಲ್ಲಿ ನೋಡೀವಿ, ಹಾಗೂ ಅಸುರರನ್ನು ಚಿತ್ರಗಳಲ್ಲಿ ನೋಡೀವಿ. ಖರೆ ಖರೆ ರಾಕ್ಷಸರನ್ನು ಯಾರಾದರೂ ನೋಡಿವ? ನೋಡಿವ ಯಾರಾದರೂ? ಇಲ್ಲ. ಯಾಕೆ ಅಂದ್ರೆ ಆ ರಾಕ್ಷಸರು ಯಾರು ಅಂತಂದರೆ, ರಾಕ್ಷಸರನ್ನು ಹೇಗೆ ತೋರಿಸ್ತಾರೆ ಅಂದರೆ ತಲೆ ಮೇಲೆ ಕೋಡಿರುವಂಥವ್ರು, ಉದ್ದುದ್ದ ಹಲ್ಲಿರುವಂಥವ್ರು, ಕೆದರಿದ ಕೂದಲ ಇರುವಂಥವ್ರು, ಉರಿ ಉರಿ ಕಣ್ಣಿರುವಂಥವ್ರು. ರಾಕ್ಷಸರ ಊಟ ಏನು ಅಂದರೆ ಮಾಂಸ ತಿಂತಿದ್ರು, ಮನುಷ್ಯರನ್ನು ತಿಂತಿದ್ರು, ಪ್ರಾಣಿಗಳನ್ನು ತಿಂತಿದ್ರು. ರಾಕ್ಷಸರು ಏನು ಕುಡಿತಿದ್ರು ಅಂದರೆ ಮದಿರೆ ಏನು ಕುಡಿತಿದ್ರು, ರಕ್ತ ಕುಡಿತಿದ್ರು. ರಾಕ್ಷಸರ ಕೆಲಸ ಏನು ಅಂದರೆ ಎಲ್ಲಿ ಒಳ್ಳೆಯ ಕೆಲಸ ನಡೀತದೋ ಅಲ್ಲಿ ವಿಘ್ನ ಹಾಕೋದು, ಅಂದರೆ ಒಳ್ಳೆಯ ಕೆಲಸವನ್ನು ಕೆಡಿಸುವುದು, ಇದು ರಾಕ್ಷಸರ ಕೆಲಸ ಅಂತ ನಾವು ಕಥೆಗಳಲ್ಲಿ ಕೇಳಿವಿ. ಅದಕ್ಕೆ ಆ ರಾಕ್ಷಸರು ಎಲ್ಲೋ ಇಲ್ಲ, ಇವತ್ತು ಜಗತ್ತಿನಲ್ಲಿ ಯಾರಿಗೆ ಅಭಿಮಾನ ಅಹಂಕಾರ ಇದೆಯೋ ಅವರಿಗೆ ಕೋಡ್ ಬಂದವ ಅಂತ ಹೇಳ್ತಾರೆ. ಯಾರು ಬಾಯಿಯಿಂದ ಕೆಟ್ಟ ಕೆಟ್ಟ ಶಬ್ದಗಳನ್ನು ಮಾತಾಡ್ತಾರೋ ಅವರಿಗೆ ಹಲ್ಲು ಉದ್ದು ಬಂದವೆ ಅಂತ ಹೇಳ್ತಾರೆ. ಅಂತಾರಲ್ಲ, ಸಣ್ಣ ಮಕ್ಕಳು ಏನಾದರೂ ತಪ್ಪು ಮಾತಾಡಿದರೆ, ಯಾರಿಗಾದರೂ ಬೈದರೆ ಹಲ್ಲು ಉದ್ದು ಬಂದವೇನೋ ಅಂತ ಹೇಳ್ತಾರೆ. ಹಲ್ಲು ಉದ್ದು ಬರೋದು ಗಿಡ್ಡು ಬರೋದು ಆಗೋದಿಲ್ಲ. ಹಲ್ಲು ಉದ್ದ ಅಂತಂದರೆ ರಾಕ್ಷಸರಂದ್ರೆ ಕೆಟ್ಟ ಮಾತುಗಳನ್ನು ಆಡಿ ಬೇರೆಯವರ ಮನಸ್ಸನ್ನು ನೋಯಿಸುವಂಥವ್ರು.
ಉರಿ ಉರಿ ಕಣ್ಣು ಅಂತಂದರೆ ಸದಾಕಾಲ ಸಿಟ್ಟಿನಿಂದ ಇರುವಂಥವ್ರು, ಕ್ರೋಧದಲ್ಲಿರುವಂಥವರು.
ಕ್ರೋಧದಲ್ಲಿರುವಂಥವರು, ಸದಾಕಾಲ ಸಿಡಿ ಸಿಡಿ ಸಿಟ್ಟು ಮಾಡುವಂಥವರು, ಅವರಿಗೆ ಉರಿ ಉರಿ ಕಣ್ಣು ಅಂತ ತೋರಿಸಲಾಗ್ತದೆ. ಅದಕ್ಕೆ ಈ ಎಲ್ಲ ಕೆಟ್ಟ ಗುಣಗಳು ಯಾರಲ್ಲಿದ್ದಾವೋ ಅವರೇ ರಾಕ್ಷಸರು. ಒಳ್ಳೆಯ ಗುಣಗಳು ಯಾರಲ್ಲಿದ್ದಾವೋ ಅವರೇ ದೇವತೆಗಳು. ಅದಕ್ಕೆ ಈ ರಾಕ್ಷಸರು ಅಂತಂದರೆ ಪರಮಾತ್ಮ ತಿಳಿಸ್ಕೊಡ್ತಾನೆ, ಬೇರೆ ಎಲ್ಲೂ ಇಲ್ಲ. ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈ ವಿಕಾರಿ ಗುಣಗಳೇ ರಾಕ್ಷಸರು. ಈ ವಿಕಾರಿ ಗುಣಗಳನ್ನು ಯಾವಾಗ ನಾಶ ಮಾಡ್ತೀವೋ ಆಗ ಈ ಭೂಮಿಯ ಮೇಲೆ ದೈವಿ ರಾಜ್ಯದ ಸ್ಥಾಪನೆ ಆಗ್ತದೆ. ಆ ದೈವಿ ರಾಜ್ಯದ ಸ್ಥಾಪನೆ ಮಾಡುವಂಥವರೇ ದೇವತೆಗಳು. ಅದಕ್ಕೆ ಏನು ಮಾಡ್ತೀವಿ, ವಿದ್ಯಾಬುದ್ಧಿ ಬೇಕು ಅಂತಂದರೆ ಸರಸ್ವತಿ ದೇವಿಯ ಹತ್ರ ಹೋಗ್ತೀವಿ. ಎಷ್ಟೆಲ್ಲ ದೊಡ್ಡ ಪ್ರಕಾಂಡ ಪಂಡಿತ ಇದ್ರೂ ಕೂಡ ಆ ಪಂಡಿತರು ಕೂಡ ಏನು ಮಾಡ್ತಾರೆ, ಸರಸ್ವತಿ ದೇವಿಯ ಮುಂದೆ ಹೋಗಿ, ಹೇ ದೇವಿ ಸರಸ್ವತಿ ಮಾತೆ, ವಿದ್ಯಾದೇವಿ ಅಂಬೆ, ನಮಗೆ ಸರಸ್ವತಿ ಮಾತೆ ನಮಗೆ ವಿದ್ಯಾ ಬುದ್ಧಿಯನ್ನು ಕೊಡುವಂತ ಕೇಳ್ತೀವಿ. ಅಂದರೆ ವಿದ್ಯೆಯನ್ನು ಕೊಡುವಂತಹ ದೇವಿ ಸರಸ್ವತಿ ಅಂತ ಬೇಡ್ಕೊಳ್ತೀವಿ. ಮತ್ತು ಸಂಪತ್ತು ಬೇಕು ಅಂತಂದರೆ ಸಂಪತ್ತಿಗೆ ಕೇಳ್ತೀವಿ, ನವಕೋಟಿ ನಾರಾಯಣ ಅಂತ ನಾರಾಯಣನ ಮಹಿಮೆ ಮಾಡ್ತೀವಿ. ಆದರೆ ನಾರಾಯಣನ ಹತ್ರ ಹೋಗಿ ಸಂಪತ್ತು ಕೊಡು ಅಂತ ಕೇಳಿಲ್ಲ. ಯಾರಿಗೆ ಕೇಳಿದ್ದೀವಿ ಅಂದರೆ ಲಕ್ಷ್ಮೀ ದೇವಿ ಹತ್ತಿರ ಹೋಗಿ ಸಂಪತ್ತು ಕೊಡು ಅಂತ ಪೂಜೆ ಮಾಡಿದ್ದೀವಿ, ಬೇಡಿದ್ದೀವಿ, ಹೇ ದೇವಿ ನಮಗೆ ಸಂಪತ್ತನ್ನು ಕೊಡು ಅಂತ. ಶಕ್ತಿ ಬೇಕು ಅಂತಂದರೆ ಎಂತಹ ದೊಡ್ಡ ರಾಜನೇ ಇರಲಿ, ಯುದ್ಧದಲ್ಲಿ ಗೆದ್ದು ಬರಬೇಕು ಅಂತಂದರೆ ಯುದ್ಧಕ್ಕೆ ಹೋಗಬೇಕಾದ್ರೆ ಶಕ್ತಿ ದೇವಿಗೆ ಪೂಜೆ ಮಾಡ್ತಾನೆ, ಶಕ್ತಿ ದೇವಿಗೆ ಬೇಡ್ಕೊಳ್ತಾನೆ. ಏನು ಬೇಡ್ಕೊಳ್ತಾನೆ? ಹೇ ದೇವಿ ಶಕ್ತಿ ಮಾತೆ, ನನಗೆ ಯುದ್ಧದಲ್ಲಿ ಗೆದ್ದು ಬರುವಂತಹ ಶಕ್ತಿಯನ್ನು ಕೊಡುವಂತ ಆ ದೇವಿಗೆ ಕೇಳ್ತಾನೆ. ಅದಕ್ಕೆ ಈ ಎಲ್ಲ ಶಕ್ತಿಯನ್ನು ಕೊಡುವಂಥವ್ರು ಯಾರು ಅಂತಂದರೆ ಮಾತೆಯರು. ಅದಕ್ಕೆ ಮಾತೆಯರಿಗೆ ಜಗನ್ಮಾತಾ ಅಂತ ಹೇಳಲಾಗ್ತದೆ, ವಂದೇ ಮಾತರಂ ಅಂತ ಹೇಳಲಾಗ್ತದೆ. ಅಂದರೆ ಮಾತೆಯರಿಗೆ ವಂದನೆ, ಜಗನ್ಮಾತೆಯರು. ಅದಕ್ಕೆ ಇವತ್ತಿನ ಜಗತ್ತಿನಲ್ಲಿ ಮಾತೆಯರು ಈ ಜಗತ್ತನ್ನು ಪರಿವರ್ತನೆ ಮಾಡುವಂಥವ್ರು ಇದ್ದೀರಿ. ಪರಮಾತ್ಮ ಹೇಳ್ತಾನೆ, ತೊಟ್ಟಿಲ ತೂಗುವ ಕೈ ಜಗತ್ತನ್ನೇ ತೂಗಬಲ್ಲದು ಅಂತ. ಈ ಜಗತ್ತಿನ ಪರಿಸ್ಥಿತಿ ಇವತ್ತು ಇಂಥ ಜಗತ್ತನ್ನು ನೋಡ್ತಾ ಇದ್ದೀವಿ. ಇಂತಹ ಜಗತ್ತನ್ನು ಪರಿವರ್ತನೆ ಮಾಡುವಂತಹ ಶಕ್ತಿ ಯಾರ ಕೈಯಲ್ಲಿದೆ ಅಂತಂದರೆ ತಾವು ಮಾತೆಯರ ಕೈಯಲ್ಲಿದೆ.
ಇವತ್ತು ನಾವು ನೋಡ್ತಾ ಇದ್ದೀವಿ, ತಾವೆಲ್ಲ ಮಾತೆಯರು ಕೂತ್ಕೊಂಡಿದ್ದೀರಿ. ತಮ್ಮ ಮನೆಯಲ್ಲಿ ಎಲ್ಲರ ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ, ಸಮೃದ್ಧಿಯಿಂದ ಇರಬೇಕು ಅಂದರೆ ಪ್ರತಿದಿನ ಬೆಳಿಗ್ಗೆ ಎದ್ದು, ಹೇ ಭಗವಂತ, ಈ ಭೂಮಿ ಮೇಲಿರುವಂತಹ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಶುದ್ಧ ಸಂಕಲ್ಪ, ಶಕ್ತಿಶಾಲಿ ಸಂಕಲ್ಪ ಮಾಡಬೇಕು. ಯಾವಾಗ ಶುದ್ಧ ಸಂಕಲ್ಪ, ಶಕ್ತಿಶಾಲಿ ಸಂಕಲ್ಪ ಮಾಡ್ತೀರೋ ಆಗ ತಮ್ಮಲ್ಲಿ ಶಕ್ತಿ ಸಿಗ್ತದೆ. ಅದರ ಜೊತೆಗೆ ಪರಮಾತ್ಮನ ನೆನಪು ಮಾಡಬೇಕು. ಅದಕ್ಕೆ ಶಿವಶಕ್ತಿಯರು ಅಂತ ಹೇಳಿದ್ರು. ಶಿವಶಕ್ತಿ ಯಾರು ಅಂತಂದರೆ ಪರಮಾತ್ಮನ ನೆನಪಿನಿಂದ, ಪರಮಾತ್ಮನಿಂದ ಶಕ್ತಿಯನ್ನು ಪಡೆದಿರುವಂಥವರು ಶಿವಶಕ್ತಿಯರು. ಅದಕ್ಕೆ ತಾವು ಶಿವಶಕ್ತಿಯರಿದ್ದೀರಿ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಕ್ಕಳಿಗೆ ಹೆಸರಿಡಬೇಕು ಅಂತಂದರೆ ಆದಿ ಕಾಲದಿಂದಲೂ ನಾವು ನೋಡ್ತಾ ಇದ್ದೀವಿ, ಮೊದಲು ದೇವರ ಹೆಸರಿಡ್ತಿದ್ರು. ಶಾರದಾ ದೇವಿ, ಶಾಂತಾದೇವಿ, ಕಮಲಾದೇವಿ, ಸರಸ್ವತಿ ದೇವಿ, ದೇವಿ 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 ಅನ್ನುವಂತಹ ಹೆಸರನ್ನು ಕರೀತಾ ಇದ್ರು. ಯಾಕಂದರೆ ನಾವೇ ಮೊದಲು ದೇವತೆಗಳಿದ್ದೀವಿ. ಪುನರ್ಜನ್ಮ ಪಡಿತಾ ಪಡಿತಾ ಒಳ್ಳೆ ಗುಣಗಳನ್ನು ಕಳ್ಕೊಂಡಾಗ ಕೆಟ್ಟ ಗುಣಗಳಿಗೆ ವಶ ಆಗಿ ಈಗ ಸಾಧಾರಣ ಆಗಿದ್ದೀವಿ. ಪುನಃ ಮತ್ತೆ ನಾವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡಾಗ ಪುನಃ ನಾವೇ ಈ ಭೂಮಿಯ ಮೇಲೆ ದೈವಿ ರಾಜ್ಯದ ನಿರ್ಮಾಣ ಮಾಡ್ತೀವಿ. ತಮ್ಮೆದುರುಗಡೆ ಈ ನವದುರ್ಗೆಯರು ಇವತ್ತಿನ ದಿನ ಕೂತ್ಕೊಂಡಿದ್ದಾರೆ. ಅವರು ಯಾರು ಅಂತಂದರೆ ಯೋಗಿಗಳು, ತ್ಯಾಗಿಗಳು, ತಪಸ್ವಿಗಳು, ಬಾಲ ಬ್ರಹ್ಮಚಾರಿಣಿಯರು. ಇವರು ಪರಮಾತ್ಮನನ್ನು ನೆನಪು ಮಾಡಿ ಪರಮಾತ್ಮನಿಂದ ಶಕ್ತಿಯನ್ನು ಪಡೆದು ಪರಮಾತ್ಮನಿಂದ ಪಡೆದಿರುವಂತಹ ಶಕ್ತಿಯನ್ನು ತಮಗೆಲ್ಲರಿಗೂ ಕೊಡೋದಕ್ಕಾಗಿ ಕೂತ್ಕೊಂಡಿರುವಂಥವ್ರು. ಅವರು ತಮ್ಮ ಜೀವನವನ್ನು ಭಗವಂತನಿಗೆ ಅರ್ಪಣೆ ಮಾಡಿ ವಿಶ್ವ ಕಲ್ಯಾಣಕ್ಕಾಗಿಯೇ ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿರುವಂಥವ್ರು. ಅದಕ್ಕೆ ಜಗತ್ತು ಕಲ್ಯಾಣಕ್ಕಾಗಿ ಇರುವಂತಹ ದೇವಿಯರು ತಮ್ಮ ಊರಲ್ಲಿ ಬಂದು ಒಂದು ದಿವ್ಯತೆಯ ಒಂದು ಪ್ರಕಂಪನಗಳನ್ನು ಹರಡುವುದಕ್ಕಾಗಿ ಬೇರೆ ಬೇರೆ ಊರುಗಳಲ್ಲಿರುವಂತಹ ಆ ಒಂದು ಬ್ರಹ್ಮಕುಮಾರಿಯರು ತಮ್ಮ ಊರಿಗೆ ಬಂದು ತಮ್ಮೆಲ್ಲರಿಗೂ ಕಲ್ಯಾಣ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆ ಶಕ್ತಿಯನ್ನು ಪಡೆದು ತಮಗೆಲ್ಲ ತನ್ನ ಕಲ್ಯಾಣ ಮಾಡುವಂಥವಳು, ಜಗತ್ತಿನಲ್ಲಿರುವಂತಹ ದುಃಖ, ಅಶಾಂತಿ, ದರಿದ್ರತೆಯನ್ನು ದೂರ ಮಾಡುವಂಥವಳು, ಪರಮಾತ್ಮನಿಂದ ಶಕ್ತಿಯನ್ನು ಪಡೆದು ಎಲ್ಲರಿಗೂ ಕೊಡುವಂಥವಳು. ಈ ರೀತಿ ಈ ಎಲ್ಲ ದೇವಿಯರಿಗೆ ನಾವು ಮಹಿಮೆ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಗಾಯನ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಯಾಕೆ ಅಂತಂದರೆ ಎಲ್ಲರಿಗೂ ಬೇಕಾಗಿರೋದೇನು ಅಂದರೆ ಈ ಭೂಮಿಯ ಮೇಲೆ ಸುಖ, ಶಾಂತಿ, ಸಂಪತ್ತು, ಆಯುಷ್ಯ, ಆರೋಗ್ಯ ಎಲ್ಲರಿಗೂ ಬೇಕಾಗಿದೆ. ಆ ಎಲ್ಲವನ್ನು ಕೊಡುವಂತಹ ದೇವಿಯರ ಒಂದು ಪ್ರತಿರೂಪವಾಗಿ ತಮ್ಮೆದುರುಗಡೆ ಚೈತನ್ಯ ದೇವಿಯರಿದ್ದಾರೆ.
ಆ ದೇವಿಯರು ತಮಗೆ ಕೊಡುವಂತಹ ಒಂದು ಸಂದೇಶವೇನು, ಈ ಕಾರ್ಯಕ್ರಮದ ಮೂಲಕ ತಮಗೆ ಕೊಡುವಂತಹ ಸಂದೇಶ ಏನು ಅಂತಂದರೆ, ಆತ್ಮೀಯರೇ, ಪರಮಾತ್ಮನನ್ನು ತಮ್ಮನ್ನು ತಾವು ಆತ್ಮ ಅಂತ ತಿಳಿದುಕೊಂಡು ನಮ್ಮೆಲ್ಲರ ಪಿತ ಆಗಿರುವಂತಹ ಪರಮಾತ್ಮನನ್ನು ನೆನಪು ಮಾಡಿರಿ. ಅನೇಕ ರೂಪದಲ್ಲಿರುವಂತಹ ಭೇದ ಭಾವಗಳನ್ನು ಮರೆತು ನಾವೆಲ್ಲರೂ ಒಂದು, ನಾವೆಲ್ಲರೂ ಬಂಧು, ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು ಅನ್ನುವಂತಹ ಭಾವನೆ, ಸದ್ಭಾವನೆ ತಮ್ಮಲ್ಲಿ ಬೆಳೆಯಲಿ. ಈ ಭೂಮಿಯ ಮೇಲೆ ಶಾಂತಿ ನೆಲೆಸಲಿ. ಯಾವಾಗ ಏಕತೆ ಬರ್ತದೋ ಆಗ ಈ ಭೂಮಿಯ ಮೇಲೆ ಶಾಂತಿ ನೆಲೆಸೋದಕ್ಕೆ ಸಾಧ್ಯ ಇದೆ. ಜಗತ್ತಿನಲ್ಲಿ ಇವತ್ತು ಅಶಾಂತಿ ಹರಡೋದಕ್ಕೆ ಕಾರಣ ಏನು ಅಂತಂದರೆ ಅನೇಕತೆ, ಅನೇಕ ಮತ, ಪಂಥ, ಜಾತಿ, ಧರ್ಮ, ದ್ವೇಷ, ಈ ಎಲ್ಲವೂ ಇರೋದು ಯಾಕೆ ಅಂತಂದರೆ ಅಜ್ಞಾನದ ಕಾರಣದಿಂದ. ಪರಮಾತ್ಮ ಕೊಡುವಂತಹ ಜ್ಞಾನ ಏನು ಅಂದರೆ, ಈ ಮಾತನ್ನೇ ಪರಮಾತ್ಮ ಹೇಳಿರುವಂತಹ ಮಾತನ್ನು ನಾವು ತಮಗೆ ತಿಳಿಸ್ತಾ ಇದ್ದೀವಿ. ನಿಮ್ಮನ್ನು ನೀವು ಆತ್ಮ ಅಂತ ತಿಳ್ಕೊಳ್ರಿ. ನಮ್ಮೆಲ್ಲರ ಮಾಲೀಕ, ನಮ್ಮೆಲ್ಲರ ತಂದೆ, ನಮ್ಮೆಲ್ಲರಿಗೂ ಶಿಕ್ಷಕ, ನಮ್ಮೆಲ್ಲರಿಗೂ ಸದ್ಗುರು, ನಮ್ಮೆಲ್ಲರಿಗೂ ತಂದೆ. ಅದಕ್ಕೆ ಪಿತಗಳಿಗೂ ಪಿತ ಪರಮ ಪಿತ, ಶಿಕ್ಷಕರಿಗೂ ಶಿಕ್ಷಕ ಪರಮ ಶಿಕ್ಷಕ, ಗುರುಗಳಿಗೂ ಗುರು ಪರಮ ಗುರು, ಜಗತ್ತಿಗೆ ಗುರು. ಆ ಪರಮಾತ್ಮನನ್ನು ಯಾವಾಗ ನಾವು ನೆನಪು ಮಾಡ್ತೀವಿ, ಆಗ ನಮ್ಮ ಜೀವನ ಸುಖಮಯವಾಗ್ತದೆ, ಶಾಂತಿಮಯ ಆಗ್ತದೆ. ಆದ್ದರಿಂದ ಈ ಭೂಮಿಯ ಮೇಲೆ 5000 ವರ್ಷದ ಹಿಂದೆ ಸುಖ, ಶಾಂತಿ, ಆಯುಷ್ಯ, ಆರೋಗ್ಯ, ಸಂಪತ್ತು ಎಲ್ಲವೂ ಸಂಪನ್ನ ಆಗಿರುವಂತಹ ಒಂದು ಸಮಾಜ ಇತ್ತು. ಅದಕ್ಕೆ ಆ ಭೂಮಿಗೆ ಸ್ವರ್ಗ ಅಂತ ಕರಿತಿದ್ದೀವಿ. ಸ್ವರ್ಗ ಎಲ್ಲೋ ಆಕಾಶದಲ್ಲಿಲ್ಲ, ನರಕ ಎಲ್ಲೋ ಪಾತಾಳದಲ್ಲಿಲ್ಲ. ಇದೇ ಭೂಮಿಯ ಮೇಲೆ ನಮ್ಮ ಆಚಾರ, ವಿಚಾರ, ಆಹಾರ, ವ್ಯವಹಾರ, ಈ ಸಂಬಂಧ ಶುದ್ಧ ಈ ಭೂಮಿಗೆ ಸ್ವರ್ಗ ಅಂತ ಕರಿತಿದ್ದೀವಿ. ಇವತ್ತು ಇದೇ ವಿಚಾರ, ಆಹಾರ, ವ್ಯವಹಾರ, ಸಂಬಂಧಗಳಲ್ಲಿ ಅಪವಿತ್ರತೆ, ಅಶುದ್ಧತೆ ಯಾವಾಗ ತುಂಬ್ಕೊಂಡ್ಬಿಟ್ಟಿದೆಯೋ ಅದಕ್ಕೆ ಈ ಭೂಮಿಗೆ ನರಕ ಅಂತ ಹೇಳ್ತೀವಿ. ಅದಕ್ಕೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಲಾಗ್ತದೆ. ಈಗ ಅನಾಚಾರಗಳಿಂದ ಮುಕ್ತರಾಗಿ ಆಚಾರವಂತರಾದಾಗ ಈ ಭೂಮಿಯ ಮೇಲೆ ಸ್ವರ್ಗದ ಸ್ಥಾಪನೆ ಆಗ್ತದೆ. ಆದ್ದರಿಂದ ನಮ್ಮೆಲ್ಲರಿಗೂ ಇಚ್ಛೆ ಇದೆಯಲ್ಲ, ಈ ಭೂಮಿ ಮೇಲೆ ಸ್ವರ್ಗ ಬರಲಿ ಅಥವಾ ಈ ಭೂಮಿ ಮೇಲೆ ಸುಖ ಶಾಂತಿ ನೆಲೆಸಲಿ ಅನ್ನೋದನ್ನೇ ಎಲ್ಲರಿಗೂ ಇಚ್ಛೆ ಇದೆ. ಆದ್ದರಿಂದ ಆತ್ಮೀಯರೇ, ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂದರೆ, ನಮ್ಮೆಲ್ಲರ ಒಂದೊಂದು ಬೆರಳಿನ ಸಹಯೋಗದಿಂದ ಸುಖಮಯ ಜಗತ್ತಿನ ನಿರ್ಮಾಣ ಆಗ್ತದೆ. ಅದಕ್ಕೆ ಹೇಳಾಗ್ತದೆ, ಸರ್ವರ ಸಹಯೋಗದಿಂದ ಸುಖಮಯ ಜಗತ್ತಿನ ನಿರ್ಮಾಣ ಅಂತ. ಯಾವ ಸಹಯೋಗ ಬೇಕು ಅಂತಂದರೆ ವಸ್ತು ಬೇಕು, ವ್ಯಕ್ತಿ ಬೇಕು, ಸಂಪತ್ತು ಬೇಕು, ಅಧಿಕಾರ ಬೇಕು, ದುಡ್ಡು ಬೇಕು, ಇದು ಯಾವುದೂ ಸಹಯೋಗದ ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು ಅನ್ನುವಂತಹ ಒಂದು ಶುದ್ಧ ಭಾವನೆಯ ಸಹಯೋಗ ಎಲ್ಲರೂ ಕೊಟ್ಟಾಗ ಈ ಭೂಮಿಯ ಮೇಲೆ ಸುಂದರ ಸಮಾಜದ ನಿರ್ಮಾಣ ಆಗ್ತದೆ. ಆದ್ದರಿಂದ ಇವತ್ತಿನ ದಿನ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನು ಅಂತಂದರೆ, ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು. ಹೇಳ್ರಿ ಎಲ್ಲರೂ, ನಾವೆಲ್ಲರೂ ಒಬ್ಬ ತಂದೆಯ ಮಕ್ಕಳು. ನಮ್ಮೆಲ್ಲರಿಗೂ ತಂದೆ ಒಬ್ಬನೇ, ಪರಮಪಿತ ಶಿವ ಪರಮಾತ್ಮ. ಶಾಂತಿಯ ಸಾಗರ, ದಯಾ ಸಾಗರ, ಕರುಣಾ ಸಾಗರ, ಕ್ಷಮಾ ಸಾಗರ, ಪತಿತ ಪಾವನ, ದಿವ್ಯ ಬುದ್ಧಿದಾತ, ದಿವ್ಯ ಜ್ಞಾನದಾತ, ದಿವ್ಯ ಜೀವನದಾತ, ನಿರಾಕಾರ ಶಿವ ಪರಮಾತ್ಮ ನಮ್ಮೆಲ್ಲರ ಏಕೈಕ ತಂದೆ, ಸತ್ಯಗೀತಾ ಜ್ಞಾನದಾತ ಪರಮಾತ್ಮ ಒಬ್ಬಾತನೇ ಇದ್ದಾರೆ. ಅದಕ್ಕೆ ಶರಣರು ಹೇಳಿದರು, ಒಬ್ಬನಲ್ಲದೆ ಜಗಕ್ಕೆ ಇಬ್ಬರುಂಟೆ ಮರಳಿ ಅಂತ. ನಾವು ನಮಗೊಬ್ಬ ದೇವರು, ನಿಮಗೊಬ್ಬ ದೇವರು, ನಮಗೊಬ್ಬ ಪರಮಾತ್ಮ, ನಿಮಗೊಂದು ಪರಮಾತ್ಮ, ಅಲ್ಲ ಅಂದರೆ ಬೇರೆ, ಗಾಡ್ ಅಂದರೆ ಬೇರೆ, ಶಿವ ಅಂದರೆ ಬೇರೆ ಅಂದ್ಕೊಂಡು ಈ ಜಗತ್ತಿನಲ್ಲಿ ಇಷ್ಟೆಲ್ಲ ಗದ್ದಲದಲ್ಲಿ ಬಿದ್ದು ಬಿಟ್ಟಿವಿ. ಆದರೆ ಇವತ್ತಿನ ದಿನ ಈ ಶಿವಶಕ್ತಿಯರು ತಿಳಿಸ್ಕೊಡೋದು ಏನು, ಪರಮಾತ್ಮ ಆ ಶಕ್ತಿಯರಿಗೆ ಕೊಟ್ಟಿರುವಂಥ ಜ್ಞಾನ ಏನು ಅಂದರೆ, ನಾವೆಲ್ಲರಿಗೂ ಪರಮಾತ್ಮ ಒಬ್ಬನೇ. ಆ ಶಿವನ ನೆನಪಿನಿಂದ ಶಕ್ತಿಯನ್ನು ಪಡೆದು ಈ ಭೂಮಿಯ ಮೇಲೆ ಸುಂದರ ಸಮಾಜದ ನಿರ್ಮಾಣ ನಾವೆಲ್ಲರೂ ಮಾಡೋಣ ಅಂತ ತಮ್ಮಲ್ಲಿ ಕೇಳಿಕೊಂಡು, ಇದೇ ಊರಲ್ಲಿ ಈಶ್ವರ್ಯ ವಿಶ್ವವಿದ್ಯಾಲಯ ಇದೆ. ಅಲ್ಲಿ ಪ್ರತಿದಿನ ಉಚಿತವಾಗಿ ಪರಮಾತ್ಮನನ್ನು ಹೇಗೆ ನೆನಪು ಮಾಡಬೇಕು ಅನ್ನುವಂಥ ಶಿಕ್ಷಣವನ್ನು ಕೊಡಲಾಗ್ತದೆ. ನಾನು ಯಾರು, ಪರಮಾತ್ಮ ಯಾರು, ಪರಮಾತ್ಮನ ಮೂರು ಅದ್ಭುತ ಕರ್ತವ್ಯಗಳು, ಸ್ಥಾಪನೆ, ಪಾಲನೆ, ವಿನಾಶ ಹೇಗೆ ನಡೀತದೆ, ಕಾಲಚಕ್ರದ ರಹಸ್ಯ ಏನು, ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ ಹೇಗೆ ತಿರುಗ್ತದೆ, ಹಾಗೂ ಮಾನವ ವಂಶವೃಕ್ಷ ಹೇಗೆ ಬೆಳೀತದೆ, ಹೇಗೆ ಅವಸಾನ ಹೊಂದುತ್ತದೆ, ಹಾಗೂ ಭಾರತದ ಉತ್ಥಾನ ಮತ್ತು ಪತನದ ಕಥೆ ಏನು, ಕರ್ಮದ ಗುಹ್ಯ ಗತಿ ಏನು, ಮನುಷ್ಯನಿಗೆ ಜನ್ಮಗಳು ಎಷ್ಟು, ಮನುಷ್ಯ ಮನುಷ್ಯನಾಗಿಯೇ ಜನ್ಮ ಪಡೀತಾನೆ, ಈ ಎಲ್ಲ ವಿಚಾರಗಳನ್ನು ಉಚಿತವಾಗಿ ತಿಳಿಸ್ಕೊಡ್ಲಾಗ್ತದೆ. ಈ ಎಲ್ಲ ವಿಚಾರಗಳು ಮಕ್ಕಳಿಗೂ ಬೇಕು, ಮಾತೆಯರಿಗೂ ಬೇಕು, ಅಣ್ಣಂದ್ರಿಗೂ ಬೇಕು, ಎಲ್ಲರಿಗೂ ಈ ವಿಷಯವನ್ನು ತಿಳಿಸ್ಕೊಡೋದಕ್ಕಾಗಿಯೇ ತಮ್ಮ ಊರಲ್ಲಿ ಈಶ್ವರ್ಯ ವಿಶ್ವವಿದ್ಯಾಲಯ ಇದೆ. ಈಶ್ವರ್ಯ ವಿಶ್ವವಿದ್ಯಾಲಯಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈಶ್ವರ್ಯ ವಿಶ್ವವಿದ್ಯಾಲಯದಲ್ಲಿ ಕೊಡುವಂತಹ ಉಚಿತವಾದ ಜ್ಞಾನವನ್ನು ಪಡೆದುಕೊಂಡು ತಮ್ಮ ಜೀವನವನ್ನು ಸುಖಮಯ, ಶಾಂತಿಮಯ ಜೀವನವನ್ನು ಮಾಡ್ಕೊಳ್ತೀರಿ ಅಂತ ತಮ್ಮಲ್ಲಿ ಕೇಳಿಕೊಂಡು, ಈ ಒಂದು ಮಂದಿರದಲ್ಲಿ ಕಾರ್ಯಕ್ರಮವನ್ನು ಮಾಡೋದಕ್ಕಾಗಿ ಅವಕಾಶವನ್ನು ಕೊಟ್ಟಿರುವಂತಹ ಈ ವಡವಡಗಿ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ ಮಾತೆಯರಿಗೂ ಎಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳಿಗೆ ಮುಕ್ತಾಯ ಕೊಡ್ತೇನೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.